ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತು ಮಂಗಳವಾರ ನಾನು kerur ಕುರಿ ಸಂತೆ ಬಂದೀನಿ. ಈ ಒಂದು kerur ಕುರಿ ಸಂತೆ ಒಳಗೆ ಮರಿಗಳ ವ್ಯಾಪಾರ ಯಾವ ರೀತಿ ಐತೆ ಅಂತ ನೋಡೋಣ. ಸಣ್ಣ ಮರಿದು ರೇಟ್ ಹೆಂಗೈತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದ್ರೆ ಬಕ್ರೀದ್ ಆಗೈತಿ, ಎಲ್ಲರೂ ಕೂಡ ಸಣ್ಣ ಮರಿಗಳ ಬಗ್ಗೆ ಆಸಕ್ತಿ ಇರ್ತೈತಿ. ಸಣ್ಣ ಮರಿ ಹಾಕಿ ಮತ್ತು ಮೂರು ಮುಂದೆ ಬಕ್ರಿ ಸಾಕಬೇಕು ಅನ್ನೋ ಆಸೆ ಇರ್ತೈತಿ. ಮರಿ ರೇಟ್ ಹೆಂಗೈತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ಟ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ವಿಡಿಯೋ ಶುರು ಮಾಡೋಣ ಅಂತ. ಏನು ಹೇಳಿ ವ್ಯಾಪಾರ ಏನು ಹೇಳ್ಬೇಕ? ವ್ಯಾಪಾರ ಏನು ಹೇಳಕತ್ತೀರಿ? 12,500. ಜಸ್ಟ್ ಈ ಒಂದು ಮಷೀನ ನಾವು ಒಂದು ತಿಂಗಳಾಯ್ತು ಕೊಟ್ಟು, ಆ ರಿಟರ್ನ್ ನಮ್ಗೆ ಬಂದಿತ್ತದು. ಮಷಿನ್ ರಿಪೇರಿ ಆಗಿತ್ತು. ಏನಪ್ಪ ಅಂತಂದ್ರೆ ಕಾಯಿಲ್ ಹೋಗಿತ್ತು ರೀ ಇದು. ಈ ಜಸ್ಟ್ ಈ ಒಂದು ಕಾಯಿಲ್ ನಾನು ಚೇಂಜ್ ಮಾಡಿದ್ದೀನಿ, ಹೊಸ ಕಾಯಿಲ್ ಹೋಗಿತ್ತು, ಚೇಂಜ್ ಮಾಡಿದ್ದೀನಿ. ಇಲ್ಲಿ ಐತೆ ನೋಡ್ರಿ, ಮತ್ತೆ ಬೇರೆ ಕಾಯಿಲ್ನ ನಾನು ಹಾಕಿದ್ದೀನಿ ಇದಕ್ಕೆ. ನೋಡ್ಬೋದು, ಫುಲ್ಲು ಹೊಸ ಕಾಯಿಲ್ ಹಾಕಿ ನಾನು ರೆಡಿ ಮಾಡಿ ಕೊಡಕತ್ತೀನಿ. ಇದು ನಮ್ಮದು ಎಲ್ಲೈತಪ್ಪ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಒಂದು ಗ್ರಾಮದೊಳಗೈತಿ ನೋಡ್ರಿ. ಫುಲ್ ಸರ್ವಿಸ್ ನಮ್ಮ ಕಡೆ ಐತಿ, ಅವೈಲೇಬಲ್ ಐತಿ. ನೋಡ್ಬೋದು ಇಲ್ಲಿ ಮಷಿನ್ ರಿಪೇರಿ ಬಂದಿರುವಂಥ ಮಷಿನ್. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಐತಿ ಫುಲ್ ಎಲ್ಲ ರಿಪೇರಿ ಬಂದಿರುವಂಥ ಮಷಿನ್ ಇದು. ಆಮೇಲೆ ನೋಡ್ರಿ, ಇವೆಲ್ಲ ನಮ್ಮ ಹೊಸ ಮಷಿನ್ಗಳು ನೋಡ್ರಿ. ಈಗ ಇಲ್ಲಿ ನೋಡ್ಬೋದು ನೀವು, ಸ್ಪೇರ್ ಎಲ್ಲ ಅದಾವು. ಆಮೇಲೆ ಈಗ ಹೊಸ ಮಷಿನ್ಗಳು ನೋಡ್ರಿ. ನೋಡ್ರಿ, ಹಂಗೆ ಯಾರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಿಮ್ಗೆ ಸರ್ವಿಸ್ ಆಗ್ತೈತಿ. ನೀವು ಬೇರೆ ಕಡೆ ಆನ್ಲೈನಾಗ ಆಯಿತು, ಬೇರೆ ಕಡೆ ನೀವು ತೊಗೊಂಡ್ರಪ್ಪ ನಿಮ್ಗೆ ಸರ್ವಿಸ್ ಸಿಗಂಗಿಲ್ಲ. ಹಾಗಾಗಿ ನಾವು ಹೇಳತ್ತೀವಿ, ನಮ್ಮ ಕಡೆ ಖರೀದಿ ಮಾಡಿರಿ, ನಿಮ್ಗೆ ನಾವು ಸರ್ವಿಸ್ನ ಫ್ರೀ ಕೊಡ್ತೀವಿ. ನೋಡ್ರಿ, 18ರಿಂದ 20 ಕೆಜಿ ಮರಿ ಅದಾವು. 12,500 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ಭಾಳ ರೇಟ್ ಆತ್ರಿ ದೋಸ್ತರ. ಇಲ್ಲಿ ನೋಡ್ಬೋದ್ರಿ, ಇದು ಎಷ್ಟು ಚಂದ ಐತಿ ನೋಡ್ರಿ ಮರಿ. ವಿಡಿಯೋ ಸ್ವಲ್ಪ ಲೆಂತ್ ಕಾಣ್ತೈತಿ, ಭಾಳ ಚಂದ ಐತಿ. 18ರಿಂದ 20 ಕೆಜಿ ಆ್ಯಾವ್ರೇಜ್, ಕೆಲವೊಂದು 16 ಕೆಜಿನೂ ಬರ್ತಾವೆ. 12,500 ರೂಪಾಯಿ ವ್ಯಾಪಾರ ಹೇಳತ್ತಾರ. ಕರೆಕ್ಟಾಗಿ ಹೇಳಿ, ಏನು ಹೇಳೈತಿ ವ್ಯಾಪಾರ?
ಕರೆಕ್ಟಾಗಿ ಸರ 12.5 ಹಂಗೆ ವ್ಯಾಪಾರ ಹೇಳ್ತೀನಿ.
ಹಾಂ,
11 11 ಬರೀ ಒಂದು ಬಂದ್ರೆ ಕೊಡ್ತೀನಿ.
ಅದ್ರೊಳಗೆ ಅಟ್ಟ ಇಲ್ಲ.
ಇಲ್ಲ, ಇವು 5 ತಿಂಗಳು ಮರಿ ಐತನ.
ಎಷ್ಟು ತಿಂಗಳು ಮರಿ ಅದಾವ ನೀವು? 5 ತಿಂಗಳ.
ಹ್ಞೂ,
ಹಾಂ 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 5 ತಿಂಗಳು ಮರಿನೇ ಐತಿ. ಸ್ವಲ್ಪ ಒಂದು 2 ತಿಂಗಳು ಮರಿನೇ ಅದಾವಲ್ಲ ಇದ್ರಾಗ. ಇದು
ಅವೆಲ್ಲ 3 ತಿಂಗಳ 4 ತಿಂಗಳು ಮರಿ ಐತೆ.
3-4 ತಿಂಗಳು ಮರಿ. ಎಷ್ಟು ಕೆಜಿ ಲೈವ್ ವೇಟ್ ಬರ್ತಾವ ಅಂದಾಜ?
ಒಂದು 15ರಿಂದ 25
15ರಿಂದ 25 ಒಳಗೆ.
ಒಳಗೆ.
ಓಕೆ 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 ದೋಸ್ತರು ನೋಡ್ರಿ, 15, 16, 18, 20ರೊಳಗೆ ಐತಿ ನೋಡ್ರಿ ಲೈವ್ ವೇಟ್. ಅಷ್ಟಕ್ಕೊಂದ ರೇಟ್ ಹೇಳತ್ತಾರ ನೋಡ್ರಿ. ಇವಕ್ಕೇನು ಹೇಳಕತ್ತೇನ?
7,500 ಹಂಗೆ ಹೇಳತ್ರಿ. ಹಾಂ ಹಾಂ ದೋಸ್ತರ ನೋಡ್ರಿ, 7,500 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಅವಕ್ಕೆ. ಇವು ಮರಿ ಸಣ್ಣ ಹೋದವ್ರಿ, 7,500 ರೂಪಾಯಿ ವ್ಯಾಪಾರ ಹೇಳತ್ತಾರ. ಇದೊಂದು ನೋಡ್ರಿ ಭಾಳ ಸಣ್ಣ ಮರಿ ಐತಿ ನೋಡ್ರಿ. ಇದಕ್ಕೇನು ವ್ಯಾಪಾರ ಹೇಳ್ತಾರೆ ನೋಡು ಮಾಲಕರು. ಏನು ಹೇಳ್ರಿ ಮಾಲಕರು ಅವಕ್ಕೆ ಇದಕ್ಕೆ?
5.5 ಕೊಡ್ರಿ.
5,500. ಇದೊಂದು ಎಷ್ಟು ಬಂದ್ರೆ ಕೊಡಿದ್ರಿ?
4 4.5 ಬಂದ್ರೆ ಕೊಡ್ತೀವಿ.
4 4.5 ಬಂದ್ರೆ ಕೊಡ್ತೀರಿ. ದೋಸ್ತರ ನೋಡ್ರಿ, 4 4.5 ಬಂದ್ರೆ ಕೊಡ್ತಾರಂತ ನೋಡಿ. ಭಾಳ ಸಣ್ಣ ಮರಿ ನೋಡ್ರಿ, ಮರಿ ಒಂದು 8-10 ಕೆಜಿ ಮರಿ ಐತಿ ನೋಡ್ರಿ. ದೋಸ್ತರ ಇಲ್ಲೊಂದು ಸ್ವಲ್ಪ ಮಟನ್ ಲೆಕ್ಕದಾಗ ಮಿಕ್ಸ್ ಮರಿಗಳದಾವ. ನಮಸ್ಕಾರ ಅಣ್ಣ, ಏನು ಹೇಳತ್ತೀರಿ ವ್ಯಾಪಾರಕ್ಕೆ?
ಸರ್ ಇವನನ್ರಿ ಇವು 12.5 ಹಂಗೆ ಹೇಳಕತ್ತೀರಿ.
ಹಾಂ, 12,500.
ಹ್ಞೂ ರೀ,
ಬಸ್ ದೋಸ್ತರ 12,500 ರೂಪಾಯಿ ಹತ್ರ ಇದ್ರ ಒಂದು ಮರಿ ನನ್ನ ಮನ್ಸಿಗೆ ಬಂದೈತಿ. ಒಂದು ಮರಿ ಕೇಳೋಣ್ರಿ. ಅಣ್ಣ ಹಿಡ್ಕೋರಿ ಇದನ್ನ, ಕೈ ಹಿಡ್ಕೊ.
ಮರಿ ಒಳ್ಳೆ ಮರಿ ಐತಿ ನೋಡ್ರಿ.
ಈ ಒಂದು ಮರಿ ಬೇಕು ನನಗೆ. ಏನು ಹೇಳತ್ತಿ ರೇಟ್ ಇದಕ್ಕೆ?
ಎಂತಾರಿ ಒಂದು 13.5 ಕೊಡ್ರಿ ನೀವು.
ಹಾಂ ಅಣ್ಣ, 13.5 ಕೊಡ್ತಂದು ಹೇಳು ಅಣ್ಣ.
ಹೇಳ್ರಿ, ಮರಿ ಒಳ್ಳೆ ಮರಿ ಐತಿ.
7,000 ರೂಪಾಯಿ ತೊಗೊಂಡ್ಕೊಡಣ್ಣ.
7,000 ಕೊಡಂಗಿಲ್ಲ ಅಂಥವು ಎಲ್ಲಿ ಒಂದು ಮರಿ ಸೈಜ್ ಐತ್ರಿ.
ಬರಲ್ಲ? ಹ್ಞೂ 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 ಏನ ಫೈನಲ್ ಎಷ್ಟು ಸಾವಿರ ಕೊಡ್ತೀಯಪ್ಪ ಅದನ್ನ ಹೇಳ.
ಕೇಳ್ಬೇಕ್ರಿ ನೀವು, ಕೇಳ್ರಿ ನೀವು.
ಅಲ್ಲ ನೀ ಹೇಳ್ಬಿಡು, ಕೇಳೋದು ಬೇಡ.
ಅಂದೇನ್ರಿ 13.5 ಏನೇ ಮರಿ ಐತಿ, ಸೈಜ್ ಐತಿ ನೋಡ್ರಿ.
ನಾನು ನೀನು ಇಷ್ಟ ಆದ್ರೆ ಒಯ್, ನೀ ಹೇಳಬೇಡ. ನೀನು ಇಷ್ಟ ಆದ್ರೆ ಒಯ್ಯಪ್ಪ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬಿಡು. ಫೈನಲ್ ಕೇಳ್ಬಿಡು ನಿಂದು.
13,000 ಕೊಟ್ಬಿಡ್ರಿ.
13,000 ಇನ್ನೂ ಅಲ್ಲೇ ಇದೆಯಲ್ಲಪ್ಪ.
13.5 ಐತಿನ್ರಿ. 13,000 500 ಬಿಟ್ಟು ಏನ್ರಿ ಅಪ್ಪಾರ ಹೆಂಗೆ
ಏ ಭಾಳ ಆತ.
ಏನು 100 200 ಬಿಟ್ಟಿನ 500 ಹಂಗಿಲ್ರಿ ಮರಿ.
ಏನ 8,000 ಕೊಡ್ತೀನಿ ನೋಡು. ಹಾಂ, ಮತ್ತೆ ಹೆಂಗ ಫೈನಲ್ ಇಷ್ಟ ಆದ್ರೆ ಇಲ್ಲ ಬೇಡ ಅಂತ ಹೇಳ್ಬಿಡ.
ಇಲ್ರಿ ಮರಿ ಹಂಗಿಲ್ಲ. ಮರಿ ಬೀಜದ ಮರಿ ಅಲ್ರಿ, ಮರಿ ಆಗೈತಿ ನೋಡ್ರಿ.
ಹೇಳ್ಬಿಡು ಫೈನಲ್ ಏನ ಇಷ್ಟ ಆದ್ರೆ ಒಯ್, ಬೇಡ.
ಕೇಳ್ರಿ ಅಂದೇನ್ರಿ, ಕೇಳ್ರಿ
ನೀ ಇಷ್ಟ ಆದ್ರೆ ಒಯ್, ಇಲ್ಲಾಂದ್ರೆ ಬೇಡ ಅಂತ ಹೇಳ್ಬಿಡು. ಇದು ನನಗೆ ಸಪ್ರೇಟ್ 8,000 ಅಂದೆ.
ಕೇಳ್ರಿ ಮರಿ ನೀವು ಕೇಳ್ರಿ, ಹೆಂಗಾರ ಹೋಯ್ತು ಕೇಳ್ರಿ. 8,000 ಕೊಡ್ಲ್ರಿ, 12,000 ತೊಗೊಂಬಿಡ್ರಿ.
ಮತ್ತೆ ಏಟು ಫೈನಲ್ ಏಟ?
13,000 ಆದ್ರ ಕೊಡುದು ಇಲ್ರಿ.
ಇಲ್ಲಾಂದ್ರೆ ಇಲ್ಲ
ಮರಿ ಐತಿ.
ಫೈನಲ್ 13,000ನ?
ನಾ ಬಿಟ್ಟು ವ್ಯಾಪಾರ ಏನ್ರಿ, 500 ಬಿಟ್ಟು ಹೇಳಿ ದೂರ ಹೇಳಿ ಮರಿ ಅಂತ ಒಂದು ತೊಕೊಂಡ್ ಏನ್ ಮಾಡೋದೈತಿ ನೋಡ್ರಿ.
ಬಾ ಬಾ
ಅದು ಮರಿನ ಮರಿ ಸೈಜ್ ಐತಿ ತೆಗೆದು ನೋಡ್ಕೋರಿ ಬೇಕಾರ ನೋಡ್ತಿದ್ರ. ಕೇಳ್ರಿ ಸೀದಾ ಕೇಳಿ ಹೋಯ್ತು.
ಫೈನಲ್ 13,000 ಆದ್ರೆ ಕೊಡ್ದ? ಏ ಇಲ್ಲಾಂದ್ರೆ ಬೇಡಪ್ಪ. ಅಷ್ಟ 8,000 ಕೇಳಿದೆ
8,000 ಕೇಳ್ತ್ರಿ.
ದೋಸ್ತರು ನೋಡ್ರಿ, 9,000 ಆದ್ರೆ ಇಲ್ಲ ಅಂತಾರೆ ನೋಡ್ರಿ ಈ ಮರಿಗೆ.
ಎಷ್ಟು ಮರಿ ಅಣ್ಣ?
ಸಾಕಿದಂದ ದೋಸ್ತರು ನೋಡ್ರಿ, 9,000 ಮಟ್ಟ ಕೇಳಿದ್ರಿ ಅನ್ನೋರ ಹೋದ್ರಣ್ಣ ಅವ್ರು. ಹಾಂ, ಮಾಲಕ್ರ 13,000 ತಳಗಿಲ್ಲ ಅಂತ ಹೇಳ್ತಾರೆ ನೋಡ್ರಿ.
ಫೈನಲ್ ಎಷ್ಟು ಕೇಳಿದೆ
ಲಾಸ್ಟ್ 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 ನಾ 8,000 ಕೇಳಿ ಲಾಸ್ಟ್.
ಕೇಳೋಣ. ಒಂದು
ಅವ ಅಣ್ಣ 9,000 ಅಂತಂದದ.
8.5 ಕೊಡ್ತಾರ ಕೊಡೋಣ ಅಣ್ಣ.
13 ತಳಗಿಲ್ಲ ಅನ್ನಕತ್ತಾರ ಅವ್ರ.
3 ತಳಗಿಲ್ಲ ಅಂತ.
ಏನು ಹೇಳತ್ರಿ ಮಲಕ್ರಿಗೆ ವ್ಯಾಪಾರ? ವ್ಯಾಪಾರ ಏನು ಹೇಳ್ರಿ? ವ್ಯಾಪಾರ ಏನು ಹೇಳತ್ತೀರಿ?
ಈ ವ್ಯಾಪಾರ 14-15 ಹೇಳ್ತೀವ್ರಿ.
ಏನು ಹೇಳತ್ತೀರಿ? ನಮಸ್ಕಾರ ನಮಸ್ಕಾರ.
14-15 ಹೇಳ್ತೀವ್ರಿ.
ಹೋರಿ, ಏನು ಹೇಳತ್ತೀರಿ ವ್ಯಾಪಾರ?
ಇವು 13,000 ಗಂಡ.
13,000 ಹೇಳತ್ತೀರನ? ನಮಸ್ಕಾರ ರೀ ದೋಸ್ತರ. ನೋಡ್ರಿ, 13,000 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿಗೆ. ಇವಕ್ಕೆ ಲೈವ್ ವೇಟ್ 18, 20, 16.
ನೀ ಹಾಕೋರ ಮರ ಹೆಂಗ್ ನಿತ್ರ ಅಲ್ಲಿ ಮಂದಿ ಕೇಳತ್ತಾರ. ಕೇಳ್ತು ಹಾಕೋರ್ ಅವ್ರ ಹಾಕೋಲ್ಲ, ನಾವು ಹಾಕೋತೀವಿ. ಅವ್ರ ಹಾಕೋಲಿ, ಅವ್ರು ಬಿಟ್ಟು ನಾವು ಹಾಕೋತೀವಿ, ನಾವು ಬಿಟ್ಟು ಅವ್ರು ಹಾಕೋತಾರ.
10, 10:30 ಹೆಂಗೆ ಕೇಳತ್ತಾರ. ನಮಸ್ಕಾರ ರೀ ದೋಸ್ತರು, 10, 10:30 ಹೆಂಗೆ ಕೇಳಾಕತ್ತಾರ ನೋಡ್ರಿ.
ನಾವೇನು ಬಿಡ್ರಿ, ನಾವು ನೋಡಾಕ ನಡಿತೈತಿ ನಮ್ದೇನು.
13,000 ರೂಪಾಯಿ ವ್ಯಾಪಾರ ಹೇಳಾಕತ್ತಾರ ರೀ. 10, 10:30 ಹೆಂಗೆ ಕೇಳಾಕತ್ತಾರ ನೋಡ್ರಿ ಮರಿ. ಹೆವಿ ಬಜಾರ್ ಮಾತ್ರ ಸಾಕೋ ಮರಿ, ಹೆವಿ ಸ್ಟ್ರಾಂಗ್ ಆಗಿಬಿಡತ್ತೆ ನೋಡ್ರಿ. ಅದು ಮಷೀನ್ ಅದಾವಲ್ರಿ, 9.5, 8.5, 7.5.
ಹಾಯ್ ದೋಸ್ತರ, ನಮಸ್ಕಾರ. ನಿಮ್ಗೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಂದ್ರೆ ಇಲ್ಲಿ ಮಷಿನ್ಗಳು ನಿಮ್ಗೆ ಸಿಗ್ತಾವೆ, ನೋಡ್ಬೋದು ನೀವು. ನೋಡ್ರಿ ದೋಸ್ತರ, ಇಲ್ಲೇನದ ನೋಡ್ರಿ, ಇದೆ ಮಷಿನ್ಗಳು. ಭಾಳ ಭಾಳ ಕ್ವಾಲಿಟಿ ಇರುವಂಥ ಮಷಿನ್. ನಿಮಗೆ ಏನಾರ ಬೇಕಿತ್ತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ. ನಿಮ್ಮ ಮಷಿನ್ನ ನೀವು ಆರ್ಡರ್ ಹಾಕೋರಿ. ಮಷಿನ್ಗಳ ರೇಟ್ ನಿಮಗೆ ಬಂದು 8,500, 9,500, 7,500 ಈ ಥರ ಮಷಿನ್ ಅದಾವ. ಫೋನ್ ಮಾಡಿರಿ, ಆರ್ಡರ್ ಹಾಕ್ರಿ.
ದೋಸ್ತರ ನೋಡ್ರಿ, ಇಲ್ಲೊಂದಿಷ್ಟು ಮರಿಗಳದಾವ್ರಿ. ಇವು ಲೈವ್ ವೇಟ್ ಬಂದು ಆಲ್ಮೋಸ್ಟ್ 20, 18 ಅದಾವ್ರಿ. ಸ್ವಲ್ಪ ಸೋಕಿ ಅದಾವ. ಏನು ವ್ಯಾಪಾರ ಹೇಳ್ತಾರೆ ನೋಡೋಣ ರೀ. ನಮಸ್ಕಾರ ಅಣ್ಣ. ಅಣ್ಣ, ಏನು ಹೇಳಾಕತ್ತಿ ವ್ಯಾಪಾರ?
11.5 ಹೇಳ್ತೀನಿ.
ಎಷ್ಟು ಹೇಳತ್ತಿ?
11.5.
ದೋಸ್ತರ, 11,500 ರೂಪಾಯಿ ವ್ಯಾಪಾರ ಹೇಳಾಕತ್ತಾರಂತ ನೋಡ್ರಿ. ಅಣ್ಣ, ಈಗ ಕೇಳಾಟಿದ್ದೆಲ್ಲ ಹೆಂಗೈತಿ?
ಹೋರಿ.
ಏಟೇಟಿ ಕೇಳ್ಯಾರ ಈಗ?
ಈಗ ಇವನ್ ನಾವು 9.5 ಕೇಳಕತ್ತಾರ, 10.5 ಬಂದ್ರೆ ಬಿಡ್ಬೇಕ.
10.5 ಬಂದು ಬಿಟ್ಟು ಬಿಡ್ತೀರಿ. ಹಾಂ ಹಾಂ,
ಮರಿ 200 ಸಿಕ್ಕರೆ ಸಾಕು.
200 ಸಿಕ್ಕರೆ ಬಿಟ್ಟು ಬಿಡ್ತೀರಿ.
ಮತ್ತೇನತ್ತೆ, ಎಲ್ಲಾರು ಮಾರವ್ರಲ್ಲ, ಅವರು ಹೋದ ಮೇಸಿ
ಹಾಂ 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 ಹಾಂ. ದೋಸ್ತರ ನೋಡ್ರಿ, ಈ ಥರ ಐತ್ರಿ. 10,000, 10,200 ಬಂದ್ರೆ ಬಿಟ್ಟು ಬಿಡ್ತೀನಿ ಅನ್ನತ್ರ. ಮರಿ ಮಾತ್ರ ಶೋಕಿ ಐತ್ರಿ.
ಮರಿ ಭಾರಿ ಮರಿ ಕೇಳೋಣ.
ಹ್ಞೂ ಹ್ಞೂ ಹ್ಞೂ. ಅದ್ರಾಗ ಮತ್ತೆ ಸಣ್ಣ ಮರಿನೂ ಐತ್ರಿ ದೋಸ್ತರ. ಇದು ನೋಡ್ರಿ, ಅದಕ್ಕೂ ಭಾಳ ಸಣ್ಣ ಮರಿ ನೋಡ್ರಿ. ಗಟ್ಟಿ ಐತಿ ನಡ್ದಾಗ, ಗಟ್ಟಿ ಐತಿ, ಸ್ವಲ್ಪ ಸಣ್ಣ ಮರಿ ಐತ್ರಿ.
ಮರಿ ಅಂತವ್ರ ಇಲ್ಲ
ಎಲ್ಲ 3 ತಿಂಗಳ, 3.5, 4 ತಿಂಗಳ ಮರಿಗಳು ಐತಿ ನೋಡ್ರಿ ಅದು.
ಕೇಳೋಣ.
ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ ರೀ.
ಎಷ್ಟು ಮರಿ ಒಯ್ಯಕ್ಕೆ ಬಂದಿರಣ್ಣ?
ಮಾತಾಡ್ಬೋದು. ಏನೇನೋ ಮಾತಾಡ.
ಅಲ್ಲ, ಎಷ್ಟು ಒಯ್ಯಕ್ಕೆ ಬಂದಿರಿ ಮರಿ? ಎಷ್ಟು ಒಯ್ಬೇಕಂತ ಪ್ಲಾನಿಂಗ್ ಮಾಡ್ಕೊಂಬಂದಿರ?
ಒಂದು 30-35 ಮರಿನ, ಒಂದು 30-35 ಮರಿ.
ಹಾಂ, 35 ಮರಿ. ಏನು ಅನ್ಸಾಕತ್ತೆ ಬಜಾರ?
ತುಟ್ಟಿ ಐತೆನಾ ಎಲ್ಲ?
ಹಾಂ, ತುಟ್ಟೈತೆ.
ತುಟ್ಟಿ ಐತಿ, ತುಟ್ಟಿ ಐತಿ ಅಣ್ಣ.
ಎಷ್ಟು ತೊಗೊಂಡ್ರೆ? ಎಷ್ಟು ಮರಿ ತೊಗೊಂಡ್ರೆ?
ಇನ್ನೂ ತೊಗೊಂಡಿಲ್ಲ, ಏನು ತೊಗೋಬೇಕ ಹೋಗ್ಬೇಕು.
ತೊಗೋಬೇಕ. ಹೆಂಗೆ ತೊಗೊಂಡಂಗೈತೆ ನೀವತ್ತ?
ಏ ತೊಗೋಬೇಕಂತ ಐತ್ರಿ, ರೇಟ ಭಾಳ ಐತಲ್ಲ, ರೇಟ ಬಿಟ್ಟು ಕೊಡಾತಿಲ್ಲ ಇವ್ರು.
<laughs> ಎಷ್ಟು ಜಂಪ್ ಅನ್ಸತ್ತೆ ರೇಟ್?
ಮೊದ್ಲಿನ ಪೇಟೆಗೆ ಇದಕ್ಕೆ ಭಾಳ ಜಂಪ್ ಐತಿ,
ಎಷ್ಟು ಆಗ್ಬೋದು? 1500,
1000 ಮ್ಯಾಲ ಜಂಪ್ ಐತಿ, 1000 ರೂಪಾಯಿ ಮ್ಯಾಲ ಜಂಪ್ ಐತಿ.
1000 ರೂಪಾಯಿ ಮ್ಯಾಗ ಜಂಪ್ ಆಗತ್ತ.
1500 ರೂಪಾಯಿ ರೀ.
ಹಾಂ,
ಹಾಂ, ಯಾವ್ರ ನಿಮ್ದು?
ನಮ್ದು ಧಾರವಾಡ ಅಂತ ಹೆಬ್ಬಳ್ಳಿ.
ಧಾರವಾಡ ಹತ್ರ ಹೆಬ್ಬಳ್ಳಿ. ಹಾಂ ಹಾಂ. ಎಷ್ಟು ಮರಿ ಹಾಕ್ತೀರ? 150 ಮರಿ ಹಾಕ್ತೀರ?
ಒಂದು 50 ಮರಿ ಹಾಕ್ಬೇಕಂತ ಐತಿ.
ಬರೋ ವರ್ಷ ಬಕ್ರೀದಿ ಸಾಕಣ?
ಇಲ್ರಿ, ನಾವು ಬಾರ್ಮಿಗೆ ಹಾಕ್ಬೇಕು
ಮಟನ್ ಲೆಕ್ಕದಾಗ 3-3 ತಿಂಗಳು 2 ತಿಂಗಳು ಪ್ಲಾನ್ ಮಾಡ್ತೀರ ಬರಾಬರ್.
4 ತಿಂಗಳದು
ಬಕ್ರಿ ಹಬ್ಬಕ್ಕೆ ಒಂದು ಚಿಡಾಕತ್ತೇವ್ರಿ ಈ ಸಲ, ಅದಕ್ಕೆ ಒಯ್ಯಾಕ ಬಂದೇವ್ರಿ ಈಗ.
ಹ್ಞೂ, ಅಂತೂ ಮಾರ್ಕೆಟ್ ಜಂಪ್ ಆಯ್ತು ಅಂತೀರಿ <laughs> ದೋಸ್ತರು.
ಭಾಳ ರೀ.
ನೋಡ್ರಿ, ಈ ಥರ ಹೇಳಕತ್ತಾರ ನೋಡ್ರಿ ಹುಡುಗರು. ಬಟ್ ಪರವಾಗಿಲ್ಲ, ಚೆನ್ನಾಗಿರೋ ಮರಿ ಭಾಳ ಜನ ಬಂದಾರಂದ್ರೆ ರೇಟ್ ಜಂಪ್ ಆಗೋದೇ ಅದು. ನಮಸ್ಕಾರ ರೀ.
ನಮಸ್ಕಾರ ರೀ.
ಏನು ಹೇಳತ್ತೇನೆ ವ್ಯಾಪಾರ?
ವ್ಯಾಪಾರ 9 ಹಿಡ್ಕೊಳ್ರಿ, 9 ಹಂಗೆ ಹೋಯ್ರಿ.
ಅಲ್ಲೇ ಕೈಗೆ ಹಿಡ್ಕೊ, ಕೈಗೆ ಹಿಡ್ಕೊ. 9 ಹೇಳತ್ತೀರಿ?
ಹ್ಞೂ ರೀ, ಕೇಳ್ರಿ, ಕೇಳ್ಬೋದು, ಅದಕ್ಕೆ ಸಿಟ್ಟಿಲ್ಲ.
ಈಗ ಏನು ಕೇಳೋದಿಲ್ರಿ. ಎಟ್ರ ಮಟ್ಟ ಕೇಳ್ಯಾರ ಈಗ ನಿಮ್ಮ ಹತ್ರ?
ನಂದು 7800 ತನಕ ಕೇಳ ನೋಡ್ರಿ, 800 ತನಕ ಕೇಳ.
7800.
ಹಾಂ,
ನಿಮ್ದ ನೀವು ಎಷ್ಟು ಬಂದ್ರೆ ಕೊಡ್ಬೇಕಂತೈತಿ?
ನಂದು 7600, 7800 ಬಂದ್ರೆ ಕೊಡೋರು.
7000.
6800 ನಂತರ ಕೇಳ್ಯಾರ.
ಹಾಂ ಹಾಂ,
7.5, 7000 ಬಂದ್ರೆ ಕೊಡೋದು ಕೊಡೋದು.
ಕೊಡೋದು. Okay sir, okay okay. ನಿಮ್ಮ ಹೆಸ್ರೇನು ರೀ?
Okay, thank you sir. Shekhar Lamani.
Shekhar Lamani.
ಹ್ಞೂ ಸರ್.
ದೋಸ್ತರು ನೋಡ್ರಿ, ಲೈವ್ ವೇಟ್ 15 kg ಅದಾವ ನೋಡ್ರಿ ಮರಿವ. ರೇಟ್ ಈ ನಮ್ಮನೆ ಹೇಳತ್ತಾರ ನೋಡ್ರಿ ಮಲಕ್ರ. ಪರವಾಗಿಲ್ಲ, ಸಾಕು ಮರಿ ಅಲ್ಲ, ನಡೀತಾವ್ರಿ ಅವ್ರು. ಹಾಂ ದೋಸ್ತರ ನೋಡ್ರಿ, ಫೈಟರ್ ಮರಿ ನೋಡ್ರಿ ಇದು. ಜಸ್ಟ್ 12,000 ರೂಪಾಯಿ ಕೊಟ್ರಿ ನೋಡ್ರಿ, ಅನ್ನಾರು ತೊಗೊಂಡಾರ ನೋಡ್ರಿ. ನೋಡ್ರಿ ಮನುಷ್ಯ ರೂಢಿ ಹೆಂಗೈತೆ ನೋಡ್ರಿ ಇದು, ಭಾಳ ಚಲೋ ಐತಿ. ಯಾವ್ರ ನಿಮ್ದು?
ಚಿಮ್ಲಿಗೆ ರೀ.
ಚಿಮ್ಲಿಗೆ.
ಹಾಂ
ಹಾಂ ಹಾಂ. ಎಷ್ಟು ಮರಿ ಕಟ್ರಿ ನಾ?
ಅಣ್ಣಾರ, ಒಂದು ಎಂಟಲ್ ಐತ್ರಿ, ಇದೊಂದು ಸಣ್ಣ ಮರಿ ಮೇಸ್.
ಇದೊಂದು ಸಾಂದ ಐತೆ. ಹಾಂ, ಈಗೊಳ ಇದನ್ನ ತೊಗೊಂಡ್ರಿ ಇದನ್ನ ಯಾಕೆ ತೊಗೊಂಡ್ರಿ?
ಹೆಂಗ್ರಣ್ಣ? ಅಂದ್ರೆ ಸುಮ್ ಮೇಸಿ ಮುಂದೆ ಏನ್ರ.
ಮೇಸ್ಗೆ ಮುಂದೆ ಆಟ ಆಡತ್ತ ನೋಡಕ. ಹಾಂ ಹಾಂ. ಎಷ್ಟು ಕೊಟ್ರಿ ರೇಟ?
ಇದಕ್ಕೆ 12,000.
12,000. ದೋಸ್ತರ 12,000 ಕೊಟ್ರ ಅಂತ ನೋಡ್ರಿ. ಭಾಳ ಕ್ಯೂಟಾಗಿ ಚೆನ್ನಾಗೈತೆ ನೋಡ್ರಿ ಮರಿ. ದೋಸ್ತರ ನೋಡ್ರಿ, ಮರಿಗಳು ಯಾವ ಥರ ನೋಡ್ರಿ, ಎಲ್ಲ ಫೈಟರ್ ಮರಿ ಇದೆ. ನೋಡ್ರಿ ಮನುಷ್ಯ. ಏನು ಹೇಳತ್ತೇನೆ ರೇಟ್ ಅಕ್ಕ?
16 ಹೇಳಿವ್ರಿ
16.5. ಅದಕ್ಕೆ
ಈ ಮರಿಗನ.
ಈಗ ದೋಸ್ತ ನೋಡ್ರಿ, ಇದಕ್ಕೆ 16,500 ರೂಪಾಯಿ ಹೇಳ್ತಾರ ಅಂತ ನೋಡ್ರಿ.
ಬೋರ್ನಾಗ ಅದಾವ ನೋಡ್ರಿ, 16.5 ಹೇಳಾಕತ್ತಾರ. ಅವಕ್ಕೇನು ಹೇಳಿ ನಾವಾಗ?
ಅವು 14 ಹಂಗೆ ಇದೇವೆ ನೋಡ್ರಿ.
14,500. ದೋಸ್ತರ, ಅವಕ್ಕೆ ಒಂದೊಂದಕ್ಕೆ 14,500 ಹೇಳಕತ್ತಾರ. ಇದಕ್ಕೆ 16.5 ಆಯ್ತಾ?
ಹಾಂ, 16.5.
16.5 ಹೇಳತ್ತಾರ. ಏ ಮರಿ ತೊಂದ್ರನ ಅದನ್ನ ಎಷ್ಟು ಕೊಟ್ರನ?
ಮಾತಾಡಿ. 11,000.
ಹಾಂ, 11.
11.
ದೋಸ್ತರ, 11,000 ಕೊಟ್ರ ಅಂತ ನೋಡ್ರಿ. ಮರಿ ಉದ್ದನ ಚೂರು ಐತೆ. 11,000 ಕೊಟ್ರ ಅಂತ ನೋಡ್ರಿ. ಯಾವ್ರಣ್ಣ? ಲಿಂಗಸೂರು. ಲಿಂಗಸೂರಾಗ ಏನು ಬಂದ್ರಿ?
ಹಾಂ, ಲಿಂಗಸೂರ.
ದೋಸ್ತರ, ಅನ್ನಾರ ಲಿಂಗಸೂರಾಗಿಂದ ಬಂದ ತೊಗೊಂಡ್ರ ನೋಡ್ರಿ kerur ಬಜಾರ್ ಒಳಗೆ ಮರಿ. ಓ ತೊಂಬಾನ.
ಇಲ್ಲಿ ನೋಡುವ ನಿಮ್ಮ ಯೂಟ್ಯೂಬ್ ಚಾನಲ್ ಹುಡುಗ.
ಓ ಇವು ಪರಿಚಯದ ನೀವು? ಏ ಮರಿ ಹೆಂಗೈತದ?
ಚಂದ ಐತಿ.
ಕೊಟ್ಟೆನ ಅದನ್ನ? ಕೊಟ್ಟೆ ಯಾಕ
ಬರೀ ಕೊಟ್ಟಿದ್ರ ಅದಕ್ಕ.
ಬರೀ ಕೊಟ್ಟಿದ್ರನ? ಹಾಂ, ಏನಾಗೈತೆ? ಆರಾಮ ಇತ್ತಲ್ಲ ಅದು ಮತ್ತೆ.
ಉದ್ರ ಇಲ್ಲ ಅದ.
ಎಷ್ಟು ಮಂದಿ ಕೇಳ್ಬೇಕು ಮಾರ ನಿನ್ನ?
ಹೇಳ್ತಾರ, ಏನ್ ಮಾಡ್ತಾರ?
ಏನು ಹೇಳತ್ತೇನ ರೇಟ್?
ಏನ 7.5 ಹಂಗ.
7.5 ಹೇಳತ್ತೀನಿ. ಎಷ್ಟು ಹೇಳತ್ತೆ?
7.5 ಹಂಗನ.
7.5. ಭಾಳ ಸಣ್ಣ ಹೋದ ಬಿಡ, ರೇಟ್ ಭಾಳ ಹೇಳತ್ತೀನಿ.
ಏ ಕೇಳ್ಬೇಕೇನ, ಅದಕ್ಕೆ ಕೇಳ್ಬೇಕೇನ, ಅದಕ್ಕೆ ಎಲ್ಲ ಕೊಡ್ತೇನೆ ನೋಡಿ ಬಗೆಹರಿಸಿ.
ಹಾಂ, ಕೊಡ್ತೊಂದು ಹೇಳ ವ್ಯಾಪಾರ ಕರೆಕ್ಟಾಗಿ.
ಕೇಳ್ರಿ ಅಣ್ಣ, ಹೆಂಗ್ ಹೋಯ್ತ್ರಿ?
ಎಷ್ಟು? ಒಂದು 4-4 ಸಾವಿರ.
ಬರ್ಲೇನ?
ಮತ್ತು ನೀ ಏಟ್ ಕೊಟ್ಟಿ ಕರೆಕ್ಟಾಗಿ?
5.5 ಹಂಗೆ ಕೇಳ್ತಾರೇನ, 6,000 ಹಂಗ ಅಂದ್ರೆ ಬಿಡ್ತ ನೋಡ.
6,000 ಹಂಗೆ ಬಿಡ್ತಿ. ದೋಸ್ತರ, 5.5 ಹಂಗೆ ಕೇಳಕತ್ತಾರಂತ, 6,000 ಆದ್ರೆ ಬಿಡ್ತಾರ ನೋಡ್ರಿ ಅಣ್ಣ. ಯಾವ್ರೇನ?
ಏನ ಬಟಕುರ್ಕಿ.
ಬಟ್ಕುರ್ಕಿ. ಇಲ್ಲೊಂದು ಮೂರು ಮರಿ ಅದ ನೋಡ. ಏನು ಹೇಳ್ತೇವೆ ಸೊಕರ್ ಮರಿಗೆ?
ಯಾವ್ದನ 11:30 ಹಂಗೆ.
11,500. ಹೋಣ ನಮಸ್ಕಾರ. ಕೇಳಕತ್ತೀರ? ಇದನ್ನ ತೊಗೊಂಡೆ ದೋಸ್ತರ 10,000 ರೂಪಾಯಿದಂಗ ಅನ್ನೋರು ತೊಗೊಂಡಾರ ನೋಡ್ರಿ. 10,000. ಎಷ್ಟು ಚೆನ್ನಾಗೈತ್ರಿ ದೋಸ್ತ, ನೈಸ್ ಐತಿ
ಏನ್ ಬರಲ್ಲ ಇನ್ಸ್ಟಾಗ್ರಾಮ್ದಾಗ ಬರ್ತಾನ.
ದೋಸ್ತರ. ನೋಡ್ರಿ ಎಷ್ಟು ನೀಟ್ ಐತಿ ನೋಡ್ರಿ ಮರಿ. ಮೂರು ಬೆಳಕಾಲ ಐತಿ. ನಾಲ್ಕು ಬೆಳಕಾಲ ಐತಪ್ಪ ಅದ. ನಾಲ್ಕು ಬೆಳಕಾಲ ಐತಿ ನೋಡ್ರಿ ಮರಿ. ಎಷ್ಟು ಕೊಟ್ಟೆ? 10,000. ಯಾವ್ರಣ್ಣ? ಆಂದಿಲ್ಲ ದೋಸ್ತರ, 10,000 ರೂಪಾಯಿ ಕೊಟ್ರ ನೋಡ್ರಿ. ಮರಿ ಚೆನ್ನಾಗೈತೆ ದೋಸ್ತರ. ನೋಡ್ರಿ, ಹುಡುಗರು 15,000 ರೂಪಾಯಿ ಕೊಟ್ಟು ತೊಗೊಂಡಾರಂತ ನೋಡ್ರಿ ಮರಿ. ಗಡ್ಡ್ಯಾಗ ಭಾಳ ಚಲೋ ಐತಿ. ಯಾವ್ರಣ್ಣ? ರಾಂಪುರ್. ಕೊಡ್ತೀರಣ್ಣ ಮರಿ? ದೋಸ್ತರ, ಉದ್ದ ಬೀಸ ಭಾಳ ಚಲೋ ಐತ್ರಿ. ಸಣ್ಣ ಮರಿ ಇಂಪ್ರೂವ್ ಆಗತ್ತೆ ರೀ ಇನ್ನ, ಬಟ್ ಮೇಯ್ಸ್ಕೋಬೇಕು ನೋಡ್ರಿ ಮರಿ ಅದನ್ನ. ಅಣ್ಣ, ಇದಕ್ಕೆ ಕೊಟ್ಟು? 10,000. ದೋಸ್ತರ, ಇದು ಮರಿ ಚೆನ್ನಾಗೈತೆ ನೋಡ್ರಿ, 10,000 ರೂಪಾಯಿ ಅಂತ ನೋಡ್ರಿ. ಯಾವ್ರಣ್ಣ?
ಗೊರಜ್ನಾಳಣ್ಣ, ಅಮ್ಮಿನಗಡ ಮಗ್ಳು ಗೊರಜಾಳ.
ಗೊರಜಿನಳ ಅಮ್ಮಿನಗಡ ಮಗ್ಲ. ಹಾಂ ಹಾಂ ಅಣ್ಣ, ನಮಸ್ಕಾರ ರೀ, ಆರಾಮ ಅಣ್ಣ? ಮಾಡಿದ್ರಿ ದೋಸ್ತ? ನೋಡ್ರಿ ಮರಿ ಎಷ್ಟು ಲುಕ್ ಐತೆ ನೋಡ್ರಿ, ಎಲ್ಲ ಜೂಲ ಗೀಲೆಲ್ಲ ಬರೋಬ್ಬರಿ ಐತ್ರಿ.
ಅಣ್ಣ ಜಸ್ಟ್ ನಾಲ್ಕಲ್ಲಿ ಐತಿ ನೋಡ್ರಿ.
ನಾಲ್ಕಲ್ಲ ಐತ್ರಿ?
ಹ್ಞೂ ರೀ.
ಶಾಬಾಸ್.
55,000 ರೇಟ್ ರೀ.
55,000 ಹೇಳತ್ರಿ.
55 ರೀ ಫೈನಲ್ ರೀ.
ಹಾಂ ಹಾಂ, ಫೈನಲ್ಲ?
ಅದ ಫೈನಲ್ 55 ಬಂದ್ರೆ ಕೊಡುದ್ರಿ ಇದಕ್ಕೆಲ್ಲ.
ಹಾಂ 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 ಹಾಂ. ಯಾವ್ದಣ್ಣ?
ಇದು ಕಲಾದಿಗೆ ರೀ.
ಕಲಾದಗಿ. ನಿಮ್ಮ ಹೆಸರು?
ಮುತ್ತಪ್ಪ ರೀ.
ಮುತ್ತಪ್ಪ ಕಲಾದಗಿ. ಹಾಂ ಹಾಂ.
ಅಣ್ಣ ಬೇಕಾದ ಮರಿ ಚೆಕ್ ಮಾಡ್ಬೋದು ನೋಡ್ರಿ.
ಆಟಕ್ಕೆ ಭಾಳ ಜೋರು ಐತ್ರಿ.
ಜೋರ್ ಐತ್ರಿ.
ಹಾಂ ಹಾಂ. ಏನು ಕಣಗೇನು ಏನು ಆಗ್ಯಾವನ್ರಿ?
ಕನ ಹಾಲಲ್ಲಿ ಒಳಗೆ ಆಗ್ಯಾವ್ರಿ, ಎರಡಲ್ಲಿ ಒಳಗೆ ಹಾಕಿಲ್ಲ, ನಾಲ್ಕಲ್ಲಿ ಹಲ್ಲಿ ಏರ್ಸ್ತಾರೆ ಜಲ್ದಿನ.
ಹಾಂ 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 ಹಾಂ, ತೊಗೊಂಬಂದಾರ್ರಿ.
ಅದ್ರ ಸಂಬಂಧ ತೊಗೊಂಬಂದ
ಹಾಂ, ನಂಬರ್ ಹೇಳ್ಬಿಡ್ರಿ ನಿಮ್ದು ಹಂಗ ಒಂದು.
ಅಣ್ಣ. ಫೋನ ತುಂಬ್ತದ ಬ್ಯಾಡ ನನಗೆ.
ದೋಸ್ತರ, ಇಲ್ಲೊಂದು ಫೈಟ್ರ್ ಮರಿ ಐತಿ ನೋಡ್ರಿ.
ಕ್ಯಾಮ್ರಾಕ್ ಬಂದು ಕೂತ್ ಹೋದ್ ಕಡಿಕ.
ಏನು ಹೇಳತ್ರಿ ಮಲಗ್ರಿ ಇದಕ್ಕೆ?
38 ಹೇಳ್ತಾನೆ.
38,000 ದೋಸ್ತರ, 38,000 ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮರಿದು.
ಹಾಲಲ್ಯಾಗ 12 ಕಣ ಆಗ್ಯಾವ್ರಿ,
ಹಾಲಲ್ಲಿ ಒಳಗೆ 12 ಕಣ ಆಗ್ಯಾವ. ಶಬಾಷ್.
ಎರಡಲ್ಯಾಗ 6 ಕಣ ಆಗ್ಯಾವು, ಎರಡಲ್ಯಾಗ 6 ಕಣ ಆಗ್ಯಾವು, ಹಾಲಲ್ಯಾಗ 12 ಆಗ್ಯಾವು, ನಾಲ್ಕಲ್ಲಿಗೆ ಒಂದಲ್ಲ ಹಾಕೈತಿ.
ಎರಡಲ್ಲಾಗ? ಹಾಂ ಹಾಂ ಹಾಂ, ನಾಲ್ಕಲ್ಲಿಗೆ ಒಂದು ಹಾಲು ಆಗೈತಿ ಈಗ.
ಅಷ್ಟು ಹಿಡಿಯೋದವು.
ಉಷ್ಟು ಬಿಡೋದು. ಶಬಾಷ್. ದೋಸ್ತರ ನೋಡ್ರಿ, ಮರಿ ಗಿಡ್ಡ ಅನ್ನೋದು ಅಷ್ಟ, ಬಟ್ ಕಣ ಮಾತ್ರ ರಾಶಿ ರಾಶಿ ಆಗೈತೆ ಬಿಡೋದು. ಎಟ್ರ ಮಾಡ ಕೇಳಕತ್ತಾರ ನಮ್ಮ ಬಜಾರ್ನಾಗ ಇಲ್ಲಿ?
ಇದು 30 ಕೇಳ್ತಾರೆ, ನಾವು 34 35 ಕೊಡ್ಬೇಕು ನಾವು.
30 ಕೇಳಕತ್ತಾರ. ನಿಮ್ದು? 34, 35 ಹೆಚ್ಚು ಕಡಿಮೆ ಬಿಡ್ತೀರಿ. ಅಡ ಏನೋ ಬಂದ್ರೆ ಬಿಡ್ತೀರಿ ಒಂದು 25. ಹೆಂಗೆ ವ್ಯಾಪಾರ ಮ್ಯಾಗ ಇರ್ತೈತೆ ಅದು.
ಹಾಂ, ವ್ಯಾಪಾರ ಕಣ ಹಾಲಲ್ಯಾಗ ಒಂದು 12 ಆಗ್ಯಾವ ರೀ, ಎರಡಲ್ಯಾಗ 6 ಕಣ ಆಗ್ಯಾವ, ನಾಲ್ಕಲ್ಲಿಗೆ ಒಂದು ಹಲ್ಲ ಹಾಕೈತಿ.
ಓಕೆ ಓಕೆ. ಅದೇ ಸುರ್ದಾವ್ ಕಣ ಹೇಳಾಗೋಲ್ಲ ಅದನ್ನ ಜಗ್ಗಾಗ್ಯಾವ
ಅಷ್ಟು ಹಿಡಿಯೋದ ಗ್ಯಾರಂಟಿ ಅದ, ಅಷ್ಟು ಹಿಡಿಯೋ ಕೊಡ್ತೀವಿ.
ಅಷ್ಟು. ವಾವ್.
ಇವು ಲೈವ್ ಹೊಂಟತನ ಇದು
ಹಾಂ, ಲೈವ
ಬೇಕಾದ್ರೆ ಉಷ್ಟು ಹಿಡಿಯೋ ಕೊಡ್ತೀವಿ.
ಅಂತ ಡಗರದ
ದೋಸ್ತರ ನೋಡ್ರಿ, ಮರಿ ಮಾತ್ರ ಭಾಳ ಚಲೋ ಐತಿ ನೋಡ್ರಿ ಮರಿ ಅದ.
ನಿನಗ್ಯಾರ ಹೇಳಿ ಯಾರಿಗಾರ ಉಷ್ಟು ಹಾಕ್ಯ ನನಗೆ ಹಿಡಿಯೋ
ಕಣ ಚಂದ.
ಎಲ್ಲ ಎಲ್ಲ ಹಾಕ್ಸಿ ಹೇಳದನ ಸಿದ್ದಿಂದ ಇದೆ. ಒಂದು 10,500 ಕೊಡ್ಸಿದ್ದೀನಿ ಸಾಂದ್ ಇದ್ದಾಗ.
ಉಷ್ಟು ಬಿಡು.
ಟಗರ್ ಮಾತ್ರ ತಿಂಡಿ ಟಗರ್
ಒಂದು 16 18 ಹಿಡಿಯೋ ಬಿಟ್ಟ ನಾವು.
ಟಗರ್ದ.
ನಮಸ್ಕಾರ ಅಣ್ಣ. ದೋಸ್ತರ ನೋಡ್ರಿ, ಒಂದು ಮರಿ ಐತಿ, ಎಷ್ಟೆಲ್ಲ ಐತಿ ಕೇಳಂಬರ್ರಿ. ಎಷ್ಟೆಲ್ಲ ಐತಣ್ಣ ಮರಿ ಅದ? ನಾಲ್ಕಲ್ಲ. ಹಾಂ, ನಾಲ್ಕಲ್ಲಿಗೆ ಒಂದು ಹಲ್ಲಿ ಕೆಡವೈತಿ, ಎರಡಲ್ಲಿಂದ ನಾಲ್ಕಲ್ಲಿ ಐತೆನಾ? ಏನು ಹೇಳತ್ತೇನೆ ವ್ಯಾಪಾರ? 55,000 ಹೇಳತ್ತೆ ದೋಸ್ತರ. 55,000 ರೂಪಾಯಿ ಹೇಳತ್ತಾರ ನೋಡ್ರಿ ಮಾಲಕರ. ಸೈಜ್ ಮಾತ್ರ ಒಳ್ಳೆ ಮರಿ ನೋಡ್ರಿ, ಸೈಜ್ ಒಳ್ಳೆ ಸೈಜ್ ಮರಿ. ಯಾವ್ದನ ಮರಿ?
ತೋತ್ ಕೊಡುದ್ರಿ.
ಚೊಳಚಗುಡ್ಡ. ಬಾಬಾ ಎಷ್ಟು ಕಣ ಆಗ್ಯಾವಣ್ಣ?
ಎರಡಲ್ಲಾಗ ಒಂದ್ ಕಣ ಹಾಕಿವ್ರಿ, ಹಾಲಲ್ಲೇ ಮೂರ್ ಕಣ ಮಾಡೈತ್ ನೋಡ್ರಿ.
ಅಲ್ಲಲ್ಲೇ 3 ಕಣ.
ಹಾಂ ರೀ.
ಹೆಂಗೆ ಕೇಳತ್ತಾರ ಬಜಾರ್ನಾಗ?
45ರ ಮಟ ಕೇಳತ್ತಾರ.
45 ಮಟ ಕೇಳತ್ತಾರ.
ಹಾಂ ರೀ.
ನಿಮ್ದು?
ನಮ್ಮ ಲಾಸ್ಟ್ 52 ಆದ್ರೆ ಬಿಡ್ತೀವಿ.
52 ಬಿಟ್ಟು. ನಿಮ್ಮ ಹೆಸ್ರೇನಣ್ಣ?
ವಸೀಮ್.
ವಸೀಮ್.
ಹಾಂ ರೀ.
ದೋಸ್ತರ ನೋಡ್ರಿ, ನಾಲ್ಕಲ್ ಮರಿ ನೋಡ್ರಿ, ಅದು ಫೈಟ್ರ್ ಮರಿ.
ಬರ್ಬೇಕಪ್ಪ.
ಏನು ಹೇಳತ್ತೀರಣ್ಣ ವ್ಯಾಪಾರದಾಗ?
52 ರೀ.
ಹಾಂ, 52,000.
52,000.
ದೋಸ್ತರ 52,000 ರೂಪಾಯಿ ಹೇಳತ್ತಾರ ನೋಡ್ರಿ ಅಣ್ಣವ್ರು ನಾಲ್ಕಲ್ ಅಂತ. ಎಷ್ಟು ಕಣ ಆಗ್ಯಾವ?
ಹ್ಞೂ ರೀ. ಕಣಕ್ ಹಾಕಿವ್ರಿ, ಒಂದ್ ರೌಂಡ್ ಎರಡು ರೌಂಡ್ ಪಾಸ್ ಆಯ್ತು.
ಒಂದು ರೌಂಡ್ 2 ರೌಂಡ್ ಪಾಸ್ ಆಗೈತೆ. ಹಾಂ ಹಾಂ. ಅಲ್ಲಿಗೆ ಬಂದು ಎಷ್ಟು ದಿನ ಆತ? ಅಲ್ಲಿಗೆ ಬಂದ 2 ತಿಂಗಳಾತನ?
2 ತಿಂಗಳು.
ಫೈನಲ್ ಏನು ರೇಟ್ ಕೊಡೋದಪ್ಪ ನಮ್ಮ ಕಸ್ಟಮರ್ಗೆ ಅಷ್ಟೇ, ನೋಡೋರ್ಗೆ ವ್ಯೂವರ್ಸ್ಗೆ ಅಷ್ಟೇ ಹೇಳ.
ಏಟ್ ಬಂದ್ರ ಕೊಡವ,
ಫೈನಲ್ ರೇಟ್ ಹೇಳಿ.
ಏಟ್ರ ಮಟ್ಟ ಕೇಳ್ಯಾರೋ? ಏಟ್ರ ಮಟ್ಟ ಕೇಳ್ಯಾರಣ್ಣ?
ಏಟ್ ಬಂದ್ರ ಕೊಡವ ನೀ ಹೇಳಿ. 45,000 ಬಂದು ಕೊಡ್ತೀರಿ.
ಏಟ್ರ 38 ತನಕ ಕೇಳ್ಯಾರನ ಈಗ? ನೀವು 45 ಬಂದು ಕೊಡೋದು ನಿಮ್ದು. ಯಾವ್ದಣ್ಣ ಮರಿ?
ಜಮನ್ ಕಟ್ಟಿ.
ಜಮ್ಮನ್ ಕಟ್ಟಿ. ಹಾಂ ಹಾಂ. ಮನ್ಯಾಗ ಸಾಕಿದ ಮರಿ ನಾನು?
ಹ್ಞೂ ರೀ.
ಮನ್ಯಾಗ ಸಾಕಿದ ಮರಿ. ಹಾಂ ಹಾಂ.
ಆಡತ್ತನ.
ಹ್ಞೂ ಹ್ಞೂ ಹ್ಞೂ. ನಾಲ್ಕಲ್ಲ, ರೀಸೆಂಟ್ ನಾಲ್ಕಲ್ಲ.
ನಾಕಲ್ಲ.
ಹ್ಞೂ ದೋಸ್ತ ನೋಡ್ರಿ, ಮರಿ ಸ್ವಲ್ಪ ಹೈಟ್ ಜಾಸ್ತಿ ಐತಿ, ಸೈಜ್ ಕಮ್ಮಿ ಐತಿ, ಉದ್ದಕ್ಕೆ ಕಮ್ಮಿ ಐತಿ, ಹೈಟ್ ಜಾಸ್ತಿ ಐತಿ. ಆಟದ ಮರಿ ಅಂತ ನೋಡ್ರಿ, ಫುಲ್ ಆಟ ಆಡ್ತಾನೆ ದೋಸ್ತರ. ನೋಡ್ರಿ ಆಟದ ಮರಿ ನೋಡ್ರಿ, ಇದು ಸೀಮಿಕೇರಿ ಮರಿ ನೋಡ್ರಿ. ಮುಂದಕ್ಕೆ ಜಗನಾಟ ಏನು ಹೇಳತ್ತೀರಿ ನಾ ವ್ಯಾಪಾರ? ಹೋರಿ 32,000 ರೂಪಾಯಿ ವ್ಯಾಪಾರ ಹೇಳತ್ತೀರಿ ದೋಸ್ತರ.
32.
32,000 ರೂಪಾಯಿ ವ್ಯಾಪಾರ ಹೇಳಕತ್ತಾರ ನೋಡ್ರಿ. ಏನು ಎಷ್ಟೆಲ್ಲ ಐತನ ಇದು?
ಎರಡಲ್ಲಿ.
ಎರಡಲ್ಲ ಐತಿ. ಅದನ ಅದೇ ಅವ್ರದ್ದು ಸೀಮಿಕೇರಿದನ್ರಿ. ದೋಸ್ತರ ಈ ಮರಿನೂ ಸೀಮಿಕೇರಿದ ಅಂತ ಭಾಳ ಚಲೋ ಇದೆ ನೋಡ್ರಿ ಮರಿ. ಎರಡು ಮರಿ ಚಲೋ ಅದಾವ, ಎರಡು ಎರಡಲ್ಲಿ ಮರಿ. ಏನು ಹೇಳತ್ತೀನಿ ವ್ಯಾಪಾರ?
32,000 ಹೇಳ್ತಾರೆ.
32,000 ಹೇಳಕತ್ತೀರಿ. ಹಾಂ ಹಾಂ. ಹೆಂಗೆ ಕೇಳಕತ್ತಾರ ನೀವು ಇವತ್ತು?
28, 28.5.
28 ಹಿಂಗೆ ಕೇಳತ್ತಾರ, ಹಿಂಗೆ ಕೇಳತ್ತಾರ. ಹಾಂ ಸರಿ ಅಣ್ಣ. ದೋಸ್ತರ ಗಡ್ಡ್ಯಾಗ ಅದು ಭಾಳ ಚಲೋ ಐತಿ ನೋಡ್ರಿ ಮರಿ. ಯಾವ್ದಣ್ಣ ಮರಿ?
35ಕ್ಕೆ ಆಯ್ತು.
35,000 ಐತೆ ಅದು.
ಎರಡಲ್ಲಿ ಮರಿ.
ಹಾಂ ಹಾಂ. ದೋಸ್ತರ ನೋಡ್ರಿ, ಎರಡಲ್ಲಿ ಮರಿ ಐತಿ, 35,000 ಆಗೈತೆ ನೋಡ್ರಿ ನೋಡ್ರಿ. ಯಾವ್ರಿಗೆ ಆತನ?
ಹಣ್ಣು ಮಾಡಿ ಸರ್.
ಹನುಮನಾಳ. ನಿಮ್ಗೆ ಆತನ್ರಿ?
ಅಣ್ಣಾರ ಫುಲ್ ಪರಿಚಯ ನಮಗೆ ಯೂಟ್ಯೂಬ್ನೊಳಗೆ.
<laughs> ಮರಿ ಚಲೋ ಐತಿ ನೋಡ್ರಿ ದೋಸ್ತರ, ಆಟದ ಮರಿ ನೋಡ್ರಿ.
ಫೋನ್ ಕೊಡಕ್ ಭಾರಿ ಐತೆ ಅದ.
ಹಾಂ